FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
Vijayapura ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಮತ್ತು ಅಂಜುಮನ್ ಇ ಇಸ್ಲಾಂ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಡಾಕ್ಟರ್ Banu Mushtaq ಅವರ ಬರಹಗಳ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಜರುಗಿತು. ಸಾಹಿತಿ DYSP Basavaraj Yaligar ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಂಸ್ಥೆಯ ಅಧ್ಯಕ್ಷ ಅಲ್ ಹಜ್ ಜನಾಬ್ ಸಜ್ಜಾದೆ ಫಿರಾ ಮುಷ್ರೀಫ್ ಅಧ್ಯಕ್ಷತೆಯನ್ನು ವಹಿಸಿದರು. ವಿಷಯ ನಿರೂಪಕರಾಗಿ ಸಾಹಿತಿ ಡಾಕ್ಟರ್ ಮುರ್ತುಜಾ ಬೇಗಂ ಕೊಡಗಲಿ, ಡಾಕ್ಟರ್ ಶಿವಾನಂದ್ ಕೇಲೂರ್ ಆಗಮಿಸಿದ್ರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯರಾದ ಡಾಕ್ಟರ್ ಸಿದ್ದರಾಮ್ ಹೊನ್ಕಲ್, ಮಹಾದೇವ್ ಬಸರ್ಗೋಡ್ ಉಪಸ್ಥಿತರಿದ್ದರು. ಅದೇ ರೀತಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಇದರಲ್ಲಿ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ. ನೀವೆಲ್ಲ ಪದವೀಧರರು, ಒಂದು ಪದವಿಯನ್ನು ಮುಗಿಸಿ ಮತ್ತೊಂದು ಪದವಿಗೆ ತರಬೇತಿಯನ್ನು ಪಡಿತಾ ಇರ್ತಾ ಎಲ್ಲ ವಿದ್ಯಾವಂತ ಜನರ ನಡುವೆ ಸಾಹಿತ್ಯದ ಗಂಧ ಗಾಳಿ ಏನೂ ಇಲ್ಲದ ನಾನು ನಿಮ್ಮನ್ನ ಉದ್ದೇಶಿಸಿ ಮಾತನಾಡುವ ಅವಕಾಶ ಏನು ಸಿಕ್ಕಿದೆ, ಇದೇ ಒಂದು ದೊಡ್ಡ ಸನ್ಮಾನ ಅಂತ ನಾನು ಭಾವಿಸ್ತೇನೆ. ಮುರ್ತುಜಾ ಬೇಗಂ ಕೊಡಗಲಿ ಮೇಡಮ್ ಅವರು, ಅವ್ರಿಗೆ ಜಸ್ಟ್ ಒಬ್ಬ ಸೂಫಿ ಸಂತೆ, ಅಕ್ಕ ಮಹಾದೇವಿಯ ಹಾಗೆ ತನ್ನ ಜೀವನವನ್ನ ವ್ಯಯಿಸಿ ಲೋಕಕ್ಕೆ ಮಾರ್ಗದರ್ಶನ ಮಾಡಿ ಹೋದಂತಹ ಒಬ್ಬ ಸೂಫಿ ಸಂತೆ ರಬಿಯಾ. ಇವರ ಬಗ್ಗೆ ಅವರು ಅಧ್ಯಯನ ಮಾಡಿ ಪುಸ್ತಕವನ್ನ ಹುಡುಕಿ ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದ್ದು. ಆ ಪುಸ್ತಕ ಅಮೇರಿಕದ ಲೈಬ್ರರಿಯಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ ಅಂತಂದ್ರೆ ಮತ್ತೊಬ್ಬ Banu Mushtaq ನಮ್ಮ ಪಕ್ಕದಲ್ಲೇ ಇದ್ದಾರೆ. ಈಗ ಬೂಕರ್ ಪ್ರೈಸ್ ಬರುವವರೆಗೆ Banu Mushtaq ಬಗ್ಗೆ ಆಗಲಿ, ದೀಪಾ ಬಸ್ತಿ ಅವರ ಬಗ್ಗೆ ಆಗಲಿ ನಮಗೆಲ್ಲ ಗೊತ್ತಿರಲಿಲ್ಲ. ನಮ್ಮ ಅಕ್ಕಪಕ್ಕದಲ್ಲೇ ಇದ್ರು ಅವರು. ಬಟ್ ಯಾವಾಗ ಅವರಿಗೆ ಬೂಕರ್ ಬಂತು ಆಗ ನಮಗೆಲ್ಲ ಗೊತ್ತಾಯ್ತು. Banu Mushtaq ಅವರು ಸಾಕಷ್ಟು ಜೀವನದಲ್ಲಿ ಏರುಪೇರುಗಳನ್ನ, ಕಷ್ಟ ಸುಖಗಳನ್ನ ಕಂಡು ಪತ್ರಿಕಾ ವರದಿಗಾರ್ತಿಯಾಗಿ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಕೆಲಸ ಮಾಡಿ ಜೀವನ ಕಲಿಸಿದ ಪಾಠಗಳನ್ನ ಕತೆಗಳನ್ನಾಗಿ ಬರೆದು ಆ ಕತೆಗಳು ಇವತ್ತು ಬೂಕರ್ಗೆ ಬೂಕರ್ ಪ್ರಶಸ್ತಿಗೆ ಭಾಜನ ಆದವು ಅನ್ನೋದು ನಮಗೆಲ್ಲ ಅತ್ಯಂತ ಕರ್ನಾಟಕ ಕನ್ನಡ ಸಾಹಿತ್ಯಕ್ಕೆ ಹೆಮ್ಮೆ ಪಡುವಂತ ವಿಚಾರ ಮತ್ತು ಕನ್ನಡ ಸಾರಸ್ವತ ಲೋಕಕ್ಕೆ, ಅತ್ಯಂತ ಶ್ರೀಮಂತ ಇರುವ ಕನ್ನಡ ಸಾರಸ್ವತ ಲೋಕಕ್ಕೆ ಅದೊಂದು ಮೇರು ಗರಿ, ಮೇರು ಮುಕುಟ ಬೂಕರ್ ಅನ್ನೋದು. ಇಲ್ಲಿವರೆಗೂ ಕನ್ನಡಕ್ಕೆ ಬೂಕರ್ ಬಂದಿರಲಿಲ್ಲ. The God of Small Things, Arundhati Roy ಅವರ the god of small ಥಿಂಗ್ಸ್ಗೆ Booker ಸಿಕ್ಕಿತ್ತು. ಅದನ್ನು ಬಿಟ್ಟರೆ ನೆಕ್ಸ್ಟ್ ಬೂಕರ್ ಈಗ ಬಂದಿದ್ದು Banu Mushtaq ಮತ್ತು ದೀಪಾ ಬಸ್ತಿ ಅವರ ಜುಗಲ್ಬಂದಿಯಲ್ಲಿ ಏನು ಬಂದಿದೆ ಹಾರ್ಟ್ ಲ್ಯಾಂಪ್ ಅನ್ನೋ ಪುಸ್ತಕ. ಇದು ಎರಡು ರೀತಿಯಿಂದ ವಿಶೇಷವಾಗುತ್ತೆ. ಒಂದು, ಸಣ್ಣ ಕಥೆಗಳಿಗಾಗಿ for the first time a work has been awarded Booker for short stories. Second thing ಅಂದ್ರೆ ಕನ್ನಡಕ್ಕೆ ಫಸ್ಟ್ ಬೂಕರ್ ಇದು. ಸೊ ಈ ಒಂದು ದೃಷ್ಟಿಯಿಂದ ನಾನು ಆಕ್ಚುಲಿ ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದು ಏನಂತಂದ್ರೆ, ಮುರ್ತುಜಾ ಬೇಗಂ ಅವರ ಭಾಷಣ ಕೇಳ್ಬೇಕು ಅಂತ. ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಯಾರು ಬರ್ತಾರೆ ನೋಡ್ತಿರ್ತೀನಿ, ಅವ್ರ ಮಾತು ಕೇಳೋಣ ಅಂತ ಹೋಗ್ತಿರ್ತೀನಿ ನಾನು. ನೀವೆಲ್ಲ ಏನ್ ಮಾಡ್ತೀರಿ, ಹೇಳತ್ತಂದ್ರೆ ನಾನು ಮಾತಾಡಕ್ಕೆ ಬಿಡ್ತೀರಿ ಇಲ್ಲಿ. ಸೊ ಏನ್ ಮಾತಾಡ್ಬೇಕು ಅಂತ ಆಮೇಲೆ ನನಗೆ ಗೊತ್ತಾಗಲ್ಲ. ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕನ್ನಡ ಸಾಹಿತ್ಯ ಅತ್ಯಂತ ಶ್ರೀಮಂತವಾದಂತಹ ಸಾಹಿತ್ಯ. ಇದು ಸುಮಾರು ರಾಮಾಯಣ ಮತ್ತು ಮಹಾಭಾರತ ಕಾಲದಿಂದ ಕನ್ನಡ ಪದಗಳನ್ನ ಕನ್ನಡ ಸಂಶೋಧಕರು ಡಾಕ್ಟರ್ ಕಲಬುರಗಿ ಚಿದಾನಂದಮೂರ್ತಿ ಅಂತ ಮಹಾನ್ ಸಂಶೋಧಕರು ಕನ್ನಡ ಪದಗಳನ್ನ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಹುಡುಕಿದ್ದಾರೆ, ಹುಡುಕಿ ಸಾಧಿಸಿ ತೋರಿಸಿದ್ದಾರೆ ಅವು ಕನ್ನಡ ಪದಗಳು ಅಂತ. ಸೊ ಆ ದೃಷ್ಟಿಯಿಂದ ನಾವು ನೋಡಿದಾಗ ರಂಶ್ರೀ ಮುಗುಳಿ ಅವರು ಸಹಿತ ಆ ದೃಷ್ಟಿಯಿಂದ ನಾವು ನೋಡಿದಾಗ ಕನ್ನಡ ತಮಿಳನ್ನ ಬಿಟ್ರೆ ಅಥವಾ ತಮಿಳಿನ ಜೊತೆಗೆ ಅತ್ಯಂತ ಪ್ರಾಚೀನ ಭಾಷೆ ನಮ್ಮ ದೇಶದಲ್ಲಿ, ಅತ್ಯಂತ ಪ್ರಾಚೀನ ಮತ್ತು ಅತ್ಯಂತ ಶ್ರೀಮಂತ ಭಾಷೆ. ಸುಮಾರು 2010ರವರೆಗೆ ಅಂದ್ರೆ ನಮ್ಮಲ್ಲಿ 8 ಜನ ಜ್ಞಾನಪೀಠ ಪ್ರಶಸ್ತಿಗಳನ್ನ ತಗೊಂಡಿದ್ದೆ. 2010ರಿಂದ 2025ರವರೆಗೆ ಇವತ್ತಿನ ದಿವಸದವರೆಗೂ ಏನೋ ಒಂದು ರೀತಿಯಿಂದ ಬರಗಾಲ ಸ್ಟಾರ್ಟ್ ಆಗಿದೆ ಕನ್ನಡ ಸಾಹಿತ್ಯದಲ್ಲಿ. ಸುಮಾರು 23 ಕೇಂದ್ರ ಸಾಹಿತ್ಯ ಅಕಾಡೆಮಿಗಳನ್ನ ಪಡೆದ ಸಾಹಿತಿಗಳು ಕನ್ನಡ ಸಾಹಿತ್ಯದಲ್ಲಿದ್ದಾರೆ. ಅತ್ಯಂತ ಶ್ರೀಮಂತವಾದಂತಹ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ಭಾಷೆಯ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ತಾತ್ಸಾರ ಭಾವ ನಮ್ಮ ಮಕ್ಕಳಲ್ಲಿ ಉಂಟಾಗ್ತಾ ಇರುವುದನ್ನ ನಾವು ನೋಡಿದಾಗ ಮನಸ್ಸಿಗೆ ಬೇಜಾರಾಗುತ್ತೆ. ಇಂಗ್ಲಿಷನ್ನ ಕಲಿಯೋದು, English is just a language, it is not the library of knowledge or it's not a prestige, but we people have made it a prestige to speak English. ನಾ ಇಂಗ್ಲಿಷ್ ಮಾತಾಡ್ತೀನಿ ಅಂತೇಳಿ ನಾನು ಅದನ್ನ ಮಾಡ್ತೀನಿ ಅಂತಲ್ಲ, it comes. ಭಾಷೆ, ಯಾವ ಭಾಷೆಯನ್ನು ದ್ವೇಷ ಮಾಡೋದು ಬೇಡ ನಾವು. ಇಂಗ್ಲಿಷನ್ನ definitely I don't either criticise or hate, I love English too, but at the same time ನಮ್ಮ ಭಾಷೆಯ ಬಗ್ಗೆ ನಮಗೆ ಅಂಧಾಭಿಮಾನ ಆಗಲಿ, ದುರಭಿಮಾನ ಆಗಲಿ, ಅಭಿಮಾನ ಶೂನ್ಯತೆ ಆಗಲಿ ಬೇಡ ಅಂತ ನಾನು ಹೇಳುದು. ಕನ್ನಡದಂತ ಶ್ರೀಮಂತ ಭಾಷೆ ಇಂಗ್ಲಿಷ್ ಅಷ್ಟೊಂದು ಶ್ರೀಮಂತ ಇಲ್ಲ.
ಹಂಗಂತ ನಾನು ಕೆಳಗೆ ನೋಡ್ತಾ ಇಲ್ಲ, ಯಾವ ಭಾಷೆಯನ್ನು ನಾನು ಕೆಳಗೆ ನೋಡೋದಿಲ್ಲ. ಯಾವುದೇ ಒಂದು ಭಾಷೆ ಇವತ್ತು ಜಗತ್ತಿನಲ್ಲಿ ಇರುವಂತಹ 3600 700 ಭಾಷೆಗಳಲ್ಲಿ ಯಾವ ಭಾಷೆನೂ ಕೀಳಲ್ಲ, ಯಾವ ಭಾಷೆನೂ ಮೇಲಲ್ಲ. 500 600 ವರ್ಷಗಳ ಅಷ್ಟು ತಲೆಮಾರಿನ ಜನರ ಪ್ರಯತ್ನ ಮತ್ತು ಅವರ ಕೊಡುಗೆ ಇರುತ್ತೆ ಒಂದು ಭಾಷೆ ಡೆವಲಪ್ ಆಗೋದು. ಯಾವ ಭಾಷೆನೂ ಕೆಳಗಲ್ಲ, ಯಾವ ಭಾಷೆನೂ ಮೇಲಲ್ಲ. ಆದ್ರೆ ನಮ್ಮ ಭಾಷೆ ನಮಗೆ ಶ್ರೇಷ್ಠ ಅನ್ನೋದು ವೆರಿ ಇಂಪಾರ್ಟೆಂಟ್. ನಾವು ಎಷ್ಟೇ ಇಂಗ್ಲಿಷ್ ಮೀಡಿಯಂನಾಗ ಕಲ್ತರು, ಮನೆಯಲ್ಲಿ ಮಾತೃಭಾಷೆ ಕನ್ನಡ ಇತ್ತು, ಮಾತೃಭಾಷೆ ಉರ್ದು ಇತ್ತು, ಮಾತೃಭಾಷೆ ಹಿಂದಿ ಇತ್ತು ಅಂತಂದ್ರೆ ಆ ಭಾಷೆ ಕೊಡುವಂತಹ ಜ್ಞಾನ ಮತ್ತು ಮಾನಸಿಕ ತಿಳುವಳಿಕೆ, ಮಾನಸಿಕ ಸುಖವನ್ನ ಇಂಗ್ಲಿಷ್ ಕೊಡಕ್ ಚಾನ್ಸೇ ಇಲ್ಲ. ಒಂದು ಟ್ರೀ ಅಂದಾಗ ನಮಗ್ ಗಿಡ ನೆನಪಾಗುತ್ತೆ. ಟ್ರೀ ಅಂದಾಗ, ಅದೇ ಒಂದು ಗಿಡ ಅಂದಾಗ ಆ ಗಿಡದ ಪರಿಕಲ್ಪನೆ ಮತ್ತು ಭಾವನೆ ನಮಗೆ ಬರ್ತೈತೆ. ಮನೆಯಲ್ಲಿ ಕನ್ನಡ ಮಾಧ್ಯಮ ಇತ್ತು ಅಂತಂದ್ರೆ ಯೋಚನೆ ಮಾಡುದು ನಾವು ಕನ್ನಡದಲ್ಲಿ. ಮನೆಯಲ್ಲಿ ಉರ್ದು ಮೀಡಿಯಂ ಇತ್ತಂದ್ರೆ ಯೋಚನೆ ಮಾಡುದು ನಾವು ಉರ್ದುವಿನಲ್ಲಿ. ಆ ತರ ಇದ್ದಾಗ ಇಂಗ್ಲಿಷ್ಗೆ ಯಾವ ಸ್ಥಾನ ಕೊಡೋಣ ಕೊಡೋಣ. ನಾವು it is a international language. ನಾವು ಯಾವ ತರ ಮಾಡಿಬಿಟ್ಟಿದ್ದೀವಿ ಈಗ ಅಂತಂದ್ರೆ ಇಂಗ್ಲಿಷ್ ಇಲ್ಲದೆ ಜೀವನ ಸಾಗಿಸೋದು ಕಷ್ಟ ಅನ್ನೋ ಲೆಕ್ಕಕ್ಕೆ ನಮ್ಮ ಮಕ್ಕಳಿಗೂ ತಂದಿದ್ದೀವಿ, ನಾವು ಬಂದಿದ್ದೀವಿ. ಇಂಗ್ಲಿಷ್ ಡೆಫಿನೆಟ್ಲಿ ಕಲಿಯೋಣ, ದ್ವಿಭಾಷೆಗಳಾಗಣ ನಮ್ಮ ಮಾತೃಭಾಷೆಯನ್ನ ಕಲಿಯೋದರ ಜೊತೆಗೆ. ಬಟ್ ಇವತ್ತು ಎಲ್ಲಿ ಬಂದೇವು ನಾವು PU secondary science Kannada 35 ಸಾಕು, ಅಪ್ಪವನ ಹೇಳುವಂತ ಪರಿಸ್ಥಿತಿ, ಕನ್ನಡ 35 ಸಾಕು ಅಂತೇಳಿ. ಆ ಥರ ಬೇಡ. ಕನ್ನಡ ಭಾಷೆಯನ್ನ ಅಧ್ಯಯನ ಮಾಡಲಾರ್ದೆ ಹೋದ್ರೆ, Banu Mushtaq ಕನ್ನಡ ಭಾಷೆಯನ್ನ ಅಧ್ಯಯನ ಮಾಡದೆ ಹೋಗಿದ್ರೆ ಇವತ್ತು ಬೂಕರ್ ಅವ್ರಿಗೆ ಬರಕ್ ಸಾಧ್ಯ ಆಗ್ತಿತ್ತ? ಸೊ ಇವೆಲ್ಲ ಲಲಿತ ಕಲೆಗಳು, ಸಾಹಿತ್ಯ ಲಲಿತ ಕಲೆಗಳಲ್ಲಿ ಒಂದು ಕಲೆ ಇದು. ಸೊ ಇದಕ್ಕ ಹೆಂಗಿರುತ್ತ ಈಗ ನೋಡ್ರಿ, ನಮ್ಮ ಶಂಕರ್ ಬೈಚಬಾಳ್ ಅವರು ಪಶು ವೈದ್ಯಾಧಿಕಾರಿ, ಬಟ್ ಪ್ರವೃತ್ತಿಯಿಂದ, because ಪ್ರವೃತ್ತಿ is related to the soul. ಪಶು ವೈದ್ಯಾಧಿಕ ಪ್ರವೃತ್ತಿ, ವೃತ್ತಿ ಏನಿದೆ ಅದು ಹೊಟ್ಟೆ ಸಹ ಉಪಜೀವನ, ಅದು ಜೀವನ ಉಪಾಯಕ್ಕಾಗಿ ಒಂದೊಂದು ವೃತ್ತಿಯನ್ನ ಮಾಡ್ತಾ ಇರ್ತದೆ. ಬಟ್ ಪ್ರವೃತ್ತಿಗಳು ಒಳಗಡೆ ಇರ್ತಾವ. ಆ ಪ್ರವೃತ್ತಿಗಳಿಗೆ ನಾವು ನೀರು ಹಾಕಿ ಬೆಳೆಸ್ಬೇಕಾಗುತ್ತೆ. ನೀರ್ ಹಾಕಿ ಬೆಳೆಸಿದಾಗ ಒಬ್ಬ Banu Mushtaq ಬರಕ್ ಸಾಧ್ಯ ಆಗುತ್ತೆ. Banu ಮುಷ್ತಾಕ್ರಂತ ಹಲವಾರು ಸಾಹಿತಿಗಳನ್ನ ನಾವು ಕೆಲವೊಂದು ಸಾಹಿತಿಗಳನ್ನ ತೆಗೆದುಕೊಂಡಾಗ ವೃತ್ತಿಯಿಂದ ಅವ್ರು ಬೇರೆ ಬೇರೆನೂ ಇರ್ತಾರೆ. ನಮ್ಮ ಶಂಕರ್ ಬೈಚಬಾಳ್ ಅವ್ರ ತರ, ಮಹಾದೇವ್ ಬಸರ್ಕೋಡ್ ಅವ್ರ ತರ, ಅವ್ರ ಮ್ಯಾಥಮೆಟಿಕ್ಸ್ ಟೀಚರ್. ಪ್ರವೃತ್ತಿ ಏನು ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಂಡು ಅದಕ್ಕೆ ನೀರ್ ಹಾಸಿ ಬೆಳೆಸ್ಬೇಕಾಗ್ತದೆ. ನೀರ್ ಹಾಕಿ ಅಂದಾಗ ನಮ್ಮಲ್ಲಿ ಒಬ್ಬ Banu Mushtaq, ನಮ್ಮಲ್ಲಿ ಒಬ್ಬ ದೀಪಾ ಬಸ್ತಿ ಅವರು ಹುಟ್ಟಿ ಬರುವ ಚಾನ್ಸ್ ಇದೆ. ಅದನ್ನ ಯಾರು ನೀವು ಅಲ್ಲಗಳೆಯಾಕ್ ಹೋಗ್ಬೇಡ್ರಿ. ನಿಮ್ಮಲ್ಲಿ ಆ ಶಕ್ತಿ, ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಒಬ್ಬೊಬ್ಬ Banu Mushtaq ಇದ್ದಾರೆ. Banu Mushtaq ಕನ್ನಡ ಸಾಹಿತ್ಯ ಸಾರಸ್ವತ ಲೋಕವನ್ನು ಅತ್ಯಂತ ಶ್ರೀಮಂತಗೊಳಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಕನ್ನಡ ಭಾಷೆಯ ಪರಿಚಯವನ್ನು ಮಾಡಿಕೊಟ್ಟಾರ Banu Mushtaq ಮತ್ತು ದೀಪಾ ಬಸ್ತಿ ಅವರು ಸೇರಿ. ಕನ್ನಡ ಸಾಹಿತ್ಯ ಅಕಾಡೆಮಿಯವರು ಏನು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಇಟ್ಟುಕೊಂಡಿದ್ದಾರೆ, ಅತ್ಯಂತ ಸಮಯೋಚಿತವಾದಂತಹ ಮತ್ತು Very good thing that they have selected particularly Anjuman-i-Islam to host this function, because Anjuman Islam, SICAB, Alami, BLD and ನಮ್ಮ PDJ, Darbar ಇವೆಲ್ಲ ಬಿಜಾಪುರದ ಶಾನ್. ಬಿಜಾಪುರದಾಗ ಇವತ್ತು ಏನೇನು ಒಳ್ಳೆಯ ಪಂಡಿತರು, ಸಾಧಕರು ಏನೇನು ಆಗಿ ಹೋಗಿದ್ದಾರೆ, ಎಲ್ಲ ಶಿಕ್ಷಣ ಸಂಸ್ಥೆಗಳ ಕೊಡುಗೆ ಅವರ ಜೀವನದಲ್ಲಿ ತುಂಬಾನೇ ಇದೆ. ವಿಶೇಷವಾಗಿ ಅಂಜುಮನ್ ಮತ್ತು ಸಿಕ್ಯಾಬ್ ಅಂತ ಕಾಲೇಜುಗಳು ಇವು ಎಲ್ಲ ಒಂದು ಧಾರ್ಮಿಕ ಸೌಹಾರ್ದ ಭಾವನೆಯನ್ನ ಹುಟ್ಟು ಹಾಕುವಲ್ಲಿ ತಮ್ಮ ಮಹತ್ವದ ಕಾರ್ಯವನ್ನು ಈ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಅದರ ಪರಿಣಾಮವಾಗಿ ಧಾರ್ಮಿಕ ಸಹಿಷ್ಣುತೆಗೆ ಬಿಜಾಪುರ ಇಡೀ ರಾಜ್ಯದಲ್ಲಿ ಏನು ದೇಶದಲ್ಲಿ ಮಾದರಿಯಾಗಿ ನಿಲ್ಲುವಂತಹ ಒಂದು ವಾತಾವರಣ ಇಲ್ಲಿದೆ. ಈ ಒಂದು ದಿಸೆಯಲ್ಲಿ ನಾನು ಮಹಾದೇವ್ ಬಸರ್ಕೋಡ್ ಅವರಿಗೆ, ಶಂಕರ್ ಬೈಚವಾಳ್ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ for having selected Anjuman Islam and principal ಲೇಖಕ ಇಳಕಲ್ಲಿನ ನನ್ನೊಳಗಿನ ನಾನು ನೀನೇ ಅಂತ ಹೇಳಿ. ಸೊ ಅದೊಂದು 959 ವಚನಗಳನ್ನು ಅದೇನೋ ಒಂದು ಹೆಂಗೋ ಆಯ್ತು ಏನೋ ಆಯ್ತು, ಒಳ್ಳೆಗೆ ನಾನಾ ಓದ್ತು ಹೆಂಗೊಂದು ಆಗಿದೆಯಾ ಅಂತೇಳಿ ನನಗೆ ಗಾಬರಿ ಹಿಡಿಸುವಷ್ಟು ಆ ಲೆಕ್ಕಕ್ಕಾಗ್ಬಿಟ್ಟಿದೆ. ಅದು ಚೆನ್ನಾಗಾಗಿದೆ. Because ವಚನಗಳಂತಂದ್ರೆ ಎಲ್ಲ ಜಾತಿ ಧರ್ಮ ಎಲ್ಲ ಮೇರೆಗಳನ್ನ ಮೀರಿದ ಒಂದು ಸದ್ವಿಚಾರಗಳು ವಚನಗಳಂದ್ರೆ. ವಚನಗಳಂದ್ರೆ ಯಾವ ಜಾತಿಗೂ ಸಂಬಂಧ ಇಲ್ಲ, ಯಾವ ಧರ್ಮಕ್ಕೂ ಸಂಬಂಧ ಇಲ್ಲ. ಈಗ ನಾನು ಹೇಳಿದ ಒಂದೇ ವಚನ ಮಾಡಿದ ಅನ್ನೋದು ಮನದಲ್ಲಿ ಇದು ಯಾವ ಜಾತಿ ಐತಿ, ಯಾವ ಧರ್ಮ ಐತಿ. ಸೊ ನಾ ಮಾಡಿನಂದ್ರೆ ನನ್ನ ಹಸು ಇರುವುದಿಲ್ಲ. ಮೂಕಂ ಕರೋತಿ ವಾಚಾಲಂ ಪಂಗಂ ಲಂಘಯತೇ ಗಿರಿಂ ಅಂತ ಹೇಳ್ತಾರೆ. ಅವನ ಒಲುಮೆ ಆಯ್ತು, ಅವನ ಆಶೀರ್ವಾದ ಆಯ್ತು ಅಂದ್ರೆ ಮೂಕ ಸತಿ ಮಾತಾಡಕತ್ತ. ಸೊ ನಾನೊಬ್ಬ ಮೂಕ ಇದ್ದೆ, ನಾನೊಬ್ಬ ದಡ್ಡ ಇದ್ದೆ, ಅವನ ಆಶೀರ್ವಾದ ಆಯ್ತು. I started speaking and result is the book. So ಅವನ ಆಶೀರ್ವಾದನ ಪಡೆಯಲಿಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಒಂದು ವಚನ ಹಾಕಿದ್ರಲ್ಲ, ಬೇಡಿದರೆ ಎನ್ನೊಡೆಯನ್ನ ಬೇಡುವೆ, ಹಾಡಿದರೆ ಎನ್ನೊಡೆಯನ್ನ ಹಾಡುವೆ, ಎನ್ನು ಒಡೆಯಂಗ್ ಒಡಲ ಕೋರಿ ಎನ್ನ ಬಡತನವ ಬಿನ್ನರಿಸುವೆ, ಕೇಳುವುದಾದ್ರೆ ಅವನು ಕೇಳ್ತೀನಿ ಅಂತ. ಈ ಟೆಂಡೆನ್ಸಿ ನಮಗ್ ಬಂದಾಗ ಅವ ಕೊಡ್ತಾನ, ನಾವು ಕೇಳ್ಬೇಕು. ಬಟ್ ಕೊಡುದು ಹೆಂಗಂತ ನಮಗ್ ಗೊತ್ತಿರೋದು. ಅದಕ್ಕೆ ಬಸವಣ್ಣ ಒಂದು ವಚನದಾಗ ಹೇಳ್ತಾರಲ್ಲ, ನಂಬರು ನೆಚ್ಚರು ಬರಿದೇ ಕರೆಯುವರು, ನಂಬಲರಿಯರಿ ಲೋಕದ ಮನುಷ್ಯರು. ನಮಗ್ ಗೊತ್ತಿಲ್ಲ, ನಾವು ನಂಬುತ್ತೇವೆ ಅಂತ ತಿಳ್ಕೊಂಡ್ರೆ ಮಾತ್ರ ಡೌಟ್ ಇರ್ತದೆ, ಆಗುತ್ತೋ ಇಲ್ಲೋ, ಏನೋ ಆಗ್ತೈತೋ ಇಲ್ಲೋ, ಮತ್ತೆ 100 ಗುಡಿ 100 ಮಂದಿರ 100 ಆದಿ ಒಬ್ಬನ್ ಬೇಡ ಅಂತೇವೆ. ಅದಕ್ಕೆ ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ಹರಿದ ಕುಳಿತ ನಮ್ಮ ಮಹಾದೇವ ಶಿಲ್ಪಿ, ಒಮ್ಮನವಾದರೆ ಒಡೆನು ನುಡಿಯುವನು, ಇಮ್ಮನವಾದರೆ ನುಡಿಯುವನು. ಒಂದು ಅಂದ್ರೆ ಯಥಾಸ್ತು ಅಂತಾರ. ಅದ್ರ ಬಗ್ಗೆ ಡೌಟ್ ಮಾಡಿ ಎರಡು ಮೂರು ಅಂದ್ರೆ ನಡಿ ಮನೆಗೆ ಅಲ್ಲಿಂದ. ಅದಕ್ಕೆ ನಂಬರು ನಚ್ಚರು ಬರಿದೇ ಕರೆಯುವರು. ಇವೆಲ್ಲ ತಾತ್ವಿಕ ವಿಚಾರಗಳು. ಇವು ಯಾವುದೇ ಜಾತಿ ಸಂಬಂಧ ಇಲ್ಲ, ಧರ್ಮ ಸಂಬಂಧ ಇಲ್ಲ, ದೇಶ ಸಂಬಂಧ ಇಲ್ಲ. ಮನುಷ್ಯನ ಎಕ್ಸಿಸ್ಟೆನ್ಸ್ಗೆ ಸಂಬಂಧಪಟ್ಟಂತ ಸದ್ವಿಚಾರಗಳು ಇವು ನಮ್ಮ ಮಕ್ಕಳಿಗೆ ಮುಟ್ಲಿ ಅನ್ನೋ ಉದ್ದೇಶದಿಂದ ಆ ಒಂದು ವಚನಗಳ ಟ್ರಾನ್ಸ್ಲೇಷನ್ನ ಮಾಡಿದ್ದೇನೆ. ಅದಕ್ಕಾಗಿ ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಸನ್ಮಾನ ಮಾಡಬೇಕಾಗಿ ನಿಮ್ಮೆಲ್ಲರೂ ಕರ್ಮಗಳ ಕತ್ತಲಿಗೆ ಸಿಲುಕುವವರ ಫಲವು ತಾನಲ್ಲ. ಹೊತ್ತು ಹೋಗದೆ ಪುಂಡರಾಲಿಪ ಭಕ್ತಮತಿಗಳ ಗೋಷ್ಠಿಯಲ್ಲಿದ್ದು ಸಪ್ತ ಶರಣರು ತಿಳಿದ ದೀ ಪ್ರಭುಲಿಂಗಲೀಲೇನು. ನಮ್ಮ ಅಪ್ಪರೇ ಆಳ ಕೊಟ್ಟು ಕಲಿಸಿದ್ರು ಎಲ್ಲ ನೆನಪದ ನಮ್ಗೆ. ಮುದುಕರಾಗಿ ರಿಟೈರ್ಮೆಂಟ್ ಆಗಿ ಬಂದೆ ನಾವು. ಮೊನ್ನೆ ನನ್ನ ಗುರುವಿನ ಸ್ಥಾನ ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಎಷ್ಟಿರ್ತದ್ರೆ, ಮೊನ್ನೆ ನನ್ನ ಕಾರ್ಯಕ್ರಮದಲ್ಲಿ ಫಸ್ಟ್ ಸತ್ಕಾರನ ಮಾಡಿದ ನನ್ನ primary school teacher.
It's a madness that our insane world needs to revive its sanctity. ಇದರ ವಿವರಣೆಯನ್ನ, ಇದನ್ನ ಯಾಕೆ ಹೇಳಿದೆ ಅನ್ನೋದನ್ನ ನಾನು ಕೊನೆಗೆ ಹೇಳ್ತೀನಿ, ನೆನಪು ಮಾಡ್ರಿ ಒಂದ್ ಸ್ವಲ್ಪ. ಎದೆಯ ಹಣತೆಯನ್ನು ಬೆಳಗಿದ Banu Mushtaq ಅವರ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿ ನಮಗೊಂದು ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಕೊಟ್ಟಂತ ಅವಧಿ 30 ನಿಮಿಷಗಳು. 30 ನಿಮಿಷಗಳವರೆಗೆ Banu Mushtaq ಅವರ ಎದೆಯ ಹಣತೆಯಲ್ಲಿ ಒಂದಷ್ಟು ಬೆಳಕನ್ನ ಕಂಡು ಬಂದು ಆಮೇಲೆ ನಾವು ನಮ್ಮ ತಂಡ ಮಾತಾಡೋಣ. ಕೆಳ ಮಧ್ಯಮ ವರ್ಗದ ಒಂದು ಬೀದಿಯಲ್ಲಿ ಹುಟ್ಟಿದಂತ ಒಬ್ಬ ಹೆಣ್ಮಗಳು ಇಡೀ ಜಗತ್ತಿನ ಸಾರಸ್ವತ ಲೋಕಕ್ಕೆ ಕನ್ನಡದ ಎದೆಯ ಹಣತೆಯ ಬೆಳಕನ್ನ ಕೊಡ್ತಾರೆ ಅಂತಂದ್ರೆ ಅವರು ಬೆಳೆದಂತ ರೀತಿ, ಅವರ ಸಾಹಿತ್ಯದ ರುಚಿ ಎಷ್ಟು ಅಮೋಘವಾಗಿರ್ಬೋದು ಅನ್ನೋದನ್ನ ನಾವು ಊಹಿಸಿಕೊಳ್ಳಲಿಕ್ಕೆ ತುಂಬಾ ಕಷ್ಟ. ಒಬ್ಬ ಬರಹಗಾರ್ತಿಯಾಗಿ ಅವರು ಕೇವಲ ನಮಗೀಗ ಅವರ ಕಥೆಗಳ ಪರಿಚಯ ಇದೆ. ಅವರು ಕಥೆಗಳನ್ನ ಮಾತ್ರ ಬರೆಯದೆ ವೈಚಾರಿಕ ಬರಹಗಳನ್ನು ಕೂಡ ಅವರು ಬರೆದಿದ್ದಾರೆ, ಜೊತೆಗೆ ಕವಿತೆಗಳನ್ನು ಬರೆದಿದ್ದಾರೆ. ಒಬ್ಬ ಪತ್ರಕರ್ತೆಯಾಗಿ ವರದಿಗಳನ್ನು ಕೂಡ ಅವರು ಬರೆದಿದ್ದಾರೆ. ಸಾಕಷ್ಟು ಘಟನೆಗಳ ವರದಿಗಳನ್ನು ಕೂಡ ಅವರು ಪತ್ರಿಕೆಗಳಲ್ಲಿ ಬರೆದಿದ್ದಾರೆ. ಒಟ್ಟಾರೆ ಈ ಇಡೀ ವ್ಯಕ್ತಿತ್ವವನ್ನು ನೋಡಿದಾಗ ಈ ನಮ್ಮ ಕಾಲಘಟ್ಟದ ಒಬ್ಬ ಸಾಕ್ಷಿ ಪ್ರಜ್ಞೆಯಾಗಿ ಅವರು ತುಂಬಾ ದಿನಗಳ ಕಾಲ ಸಾರಸ್ವತ ಲೋಕದಲ್ಲಿ ಅಮರರಾಗಿ ಉಳಿತಾರೆ ಅನ್ನೋದ್ರಲ್ಲಿ ಖಂಡಿತವಾಗ್ಲೂ ಏನು ಆಶ್ಚರ್ಯ ಇಲ್ಲ. ಹಾಗಿದ್ರೆ ಅವರ ಈ ಸುದೀರ್ಘವಾದಂತಹ ಹಾದಿ ಎಷ್ಟು ಸುಲಭವಾಗಿತ್ತು? ಇಡೀ ಜಗತ್ತಿನ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನ ಅವರು ಪಡ್ಕೊಳ್ಬೇಕಾದ್ರೆ ಅವರಿಗೆ ಯಾವ ಕಷ್ಟಗಳು ಎದುರಾಗಿರ್ಲಿಕ್ಕಿಲ್ಲವೇ ಅಂತ ನಾವು ಪ್ರಶ್ನೆ ಮಾಡಿಕೊಂಡಾಗ ವಿಭಿನ್ನ ಮುಖಗಳ ಪ್ರತಿಭಾವಂತ, ಬಹು ಪ್ರತಿಭಾವಂತ Banu Mushtaq ಅವರು ಒಬ್ಬ ಬರಹಗಾರ್ತಿಯಾಗಿ ಸಾಕಷ್ಟು ಅಗ್ನಿದಿವ್ಯಗಳನ್ನ ಎದುರಿಸ್ಕೊಂಡು ಬರ್ತಾರೆ. ಒಬ್ಬ ಸೀತೆ ತನ್ನ ಒಳ್ಳೆ ಚಾರಿತ್ರ್ಯ ಇತ್ತು ಅಂತ ಪ್ರೂವ್ ಮಾಡೋದಕ್ಕೆ ಹೇಗೆ ಅಗ್ನಿಕೊಂಡವನ್ನ ಹಾಯ್ತಾಳೋ ಹಾಗೆ Banu Mushtaq ಅವರು ಬರಹಗಾರ್ತಿಯಾಗಿ ತಮ್ಮ ಛಾಪನ್ನ ಮೂಡಿಸಬೇಕಾದ್ರೆ ನಮ್ಮ ಸಮಾಜ ಕೊಟ್ಟಂತ ಸಾಕಷ್ಟು ಅಗ್ನಿದಿವ್ಯಗಳನ್ನ ಎದುರಿಸಿ ಬಹಳ ಸ್ವಚ್ಛವಾಗಿ ನಿರ್ಮಲವಾಗಿ ಇವತ್ತು ನಮ್ಮ ಮುಂದೆ ಒಬ್ಬ ಮಹಿಳೆಯಾಗಿ ಬರಹಗಾರ್ತಿಯಾಗಿ ನಿಂತ್ಕೊಂಡಿದ್ದಾರೆ. ಇಡೀ ಒಂದು ಸಾಮಾಜಿಕ ಬದಲಾವಣೆಯ ದಿವ್ಯ ಚಾಲಕ ಶಕ್ತಿಯಾಗಿ ಅವರು ಕೇವಲ ಬರವಣಿಗೆಯಲ್ಲಿ ಮಾತ್ರ ತಮ್ಮನ್ನು ತಾವು ತೊಡಗಿಸಿಕೊಳ್ಳದೆ ಒಬ್ಬ ಬಹುಮುಖ್ಯ ಮಹಿಳಾ ಹೋರಾಟಗಾರ್ತಿಯಾಗಿಯೂ ಕೂಡ ಹೋರಾಟದ ಇತಿಹಾಸದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಹಲವಾರು ಸಂಘಟನೆಗಳೊಂದಿಗೆ ಒಗ್ಗೂಡಿದ್ದಾರೆ. ಸಮಾಜದ ಬಹುಮುಖದ ಸಮಸ್ಯೆಗಳಲ್ಲಿ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಒಂದು ಹಾಸನದ ಒಬ್ಬ ವಾಸಸ್ಥಳದಲ್ಲಿ ಹಾಸನದಲ್ಲಿ ಅವರು ಬೆಳೆದಾಗಿದ್ರು ಕೂಡ ಅವರು ಮಹಿಳಾವಾದದ ಧ್ವನಿ ಮಾತ್ರ ಅವರ ಕೃತಿಯುದ್ದಕ್ಕೂ ಕೂಡ ಅವರ ಎಲ್ಲ ಕಥೆಗಳಲ್ಲೂ ಕೂಡ ಬಹಳ ಗಟ್ಟಿಯಾದಂತಹ ಧ್ವನಿಯಾಗಿ ಒಡಮೂಡಿಸಿದ್ದು ನಮಗೆ ಅವರ ಸಾಹಿತ್ಯ ಅಧ್ಯಯನದಿಂದ ಗೋಚರ ಆಗುತ್ತೆ. ಅವರ ಬದುಕು ಮತ್ತು ಬರಹಗಳೆಲ್ಲವನ್ನ ನಾವು ಬಹಳ ಸೂಕ್ಷ್ಮವಾಗಿ ನೋಡಿದಾಗ ಅದು ಸಾಮಾಜಿಕ ಬದಲಾವಣೆಗೆ, ಸಾಮಾಜಿಕ ಆಗುಹೋಗುಗಳಿಗೆ ಸ್ಪಷ್ಟವಾದಂತಹ ಕೈಗನ್ನಡಿಯನ್ನ ಅವರು ಹಿಡಿದಿದ್ದು ನಮಗೆ ಕಾಣಿಸ್ಬರುತ್ತೆ. ಈ ನಿಟ್ಟಿನಲ್ಲಿ ಅವರ ಒಂದು ಸಾಹಿತ್ಯ ಯಾನವನ್ನ ನೋಡಿದಾಗ ಲಂಕೇಶ್ ಪತ್ರಿಕೆಯ ಲಂಕೇಶ್ ಅವರು ಅವರಿಗೆ ಎಷ್ಟೊಂದು ಸಾಥ್ ಕೊಟ್ಟಿದ್ರು ಮತ್ತು ಅವಕಾಶವನ್ನು ಕೊಟ್ಟಿದ್ರು ಅನ್ನೋದನ್ನ ನಾವಿಲ್ಲಿ ಸ್ಮರಿಸಲೇಬೇಕಾಗುತ್ತೆ. ಲಂಕೇಶ್ ಪತ್ರಿಕೆಯ ಮೂಲಕ ಒಬ್ಬ ಬರಹಗಾರ್ತಿಯಾಗಿ ಕನ್ನಡದ ಜನಮಾನಸದಲ್ಲಿ ಅವರು ಮೊಟ್ಟ ಮೊದಲಾಗಿ ಜನಮಾನಸದಲ್ಲಿ ತಮ್ಮ ಹೆಸರನ್ನ ಛಾಪು ಮೂಡಿಸಿದ್ರು. ಹೀಗಾಗಿ ತಮ್ಮ ಸಾಕಷ್ಟು ಸಂದರ್ಶನಗಳಲ್ಲಿ ಮತ್ತು ಬರಹಗಳಲ್ಲಿ ಅವರು ಲಂಕೇಶ್ ಪತ್ರಿಕೆಯನ್ನ ನೆನೆಸ್ಕೊಳ್ತಾರೆ. ಹಾಗೆ ಕನ್ನಡಿಗರ ಜನಮಾನಸದಲ್ಲಿ ಛಾಪನ್ನ ಮೂಡಿಸಿಕೊಳ್ಬೇಕಾದ್ರೆ ಅದು ಅಷ್ಟು ಸುಲಭ ಸಾಧ್ಯವಾಗಿರಲಿಲ್ಲ. ಎದುರಿಸಿದ್ದು ಸಾಕಷ್ಟು, ಕಳೆದುಕೊಂಡದ್ದು ಬೇಕಾದಷ್ಟು. ಆದ್ರೆ ಯಾವ ವ್ಯಕ್ತಿ ಈ ಸಮಾಜದಲ್ಲಿ ಯಾವುದೇ ಇತಿಹಾಸದಲ್ಲಿ ಯಾರೇ ಸಾಧಕರ ಹೆಸರನ್ನು ನೋಡ್ರಿ, ಅವರ ಕಳೆದುಕೊಂಡ ಇತಿಹಾಸ ಬಹುದೊಡ್ಡದಿರ್ತದೆ. ಅವರ ಜೀವನದ ಪುಟಗಳನ್ನ ತಿರುಗಿ ಹಾಕಿದ್ರಿ ಅಂತಂದ್ರೆ ಸಾಕಷ್ಟನ್ನ ಕಳೆದುಕೊಂಡಿರ್ತಾರೆ, ಆದ್ರೂ ಅವರು ಅವರಾಗೆ ಉಳಿದ್ಬಿಟ್ಟಿರ್ತಾರೆ. ಯಾರು ಕಳೆದುಕೊಳ್ಳೋದಕ್ಕೆ ಸಿದ್ಧನಾಗಿರ್ತಾನೋ ಈ ಸಮಾಜದಲ್ಲಿ ಅವನು ಅವನಾಗೆ ಉಳಿತಾನೆ, ಅವನು ಅವನಾಗೆ ಬದುಕ್ತಾನೆ, ಅವನು ಸತ್ ಮೇಲೆ ಅವನು ಬದುಕಿರ್ತಾನೆ. ಇದು ನಮ್ಮ ಸಮಾಜದ ಸಾಕಷ್ಟು ವ್ಯಕ್ತಿಗಳಲ್ಲೂ ಇದನ್ನ ಪ್ರೂವ್ ಮಾಡ್ತದೆ. ಒಬ್ಬ ಬಸವಣ್ಣನನ್ನ ನಾವು ಎಷ್ಟು ಅಗ್ನಿದಿವ್ಯಗಳಿಗೆ ಗುರಿ ಮಾಡಿದ್ವಿ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಸಾಕಷ್ಟು ಜನರನ್ನ, ಶ್ರೇಷ್ಠರನ್ನ ನಮ್ಮ ಸಮಾಜ ಆಗಾಗ ಏನ್ ಮಾಡುತ್ತೆ ಅಂತಂದ್ರೆ ಕೆಲವು ಪರೀಕ್ಷೆಗಳಿಗೆ ಒಡ್ತಾ ಇರುತ್ತೆ. ಆ ಪರೀಕ್ಷೆಯಲ್ಲಿ ಅವರು ಎಷ್ಟೋ ವಿಷಯಗಳನ್ನ ಕಳೆದುಕೊಂಡು ಕೂಡ ಪರಿಶುದ್ಧರಾಗಿ ನಿಂತಿರ್ತಾರಲ್ಲ, ಹಾಗೆ Banu Mushtaq ರ ಜೀವನದ ಹಾದಿ ಕೂಡ. ಅವರ ಬದುಕು ಮತ್ತು ಬರಹದ ಹಾದಿಯಲ್ಲಿ ಟೀಕೆಗಳು, ಪ್ರವಾಹಗಳು, ಎಷ್ಟೋ ಸಲ ಆತಂಕಗಳು, ಜೀವಕ್ಕೆ ಅಪಾಯಗಳು ಕೂಡ ಬರ್ತವೆ. ಒಂದು ಹಂತದಲ್ಲಿ ನೀನು ಬರೆಯುವುದನ್ನೇ ನಿಲ್ಲಿಸಬೇಕು ಅನ್ನುವಂತ ಆರ್ಡರ್ ಬರುತ್ತೆ. ನೀನ್ ಬರೆಯಕೂಡದು ಅಂತ ಹೇಳ್ತಾರೆ. Banu Mushtaq ಹೇಳ್ತಾರೆ, ನಾನ್ ಸಾಯ್ತೇನೆ, ನಾನ್ ಸತ್ರು ಕೂಡ ಬರವಣಿಗೆಯನ್ನ ನಿಲ್ಲಿಸಲಾರೆ ಅಂತ. ಅಕಸ್ಮಾತ್ Banu Mushtaq ಅವರ ಹೆದರಿಕೆಗಳಿಗೆ, ಬೆದರಿಕೆಗಳಿಗೆ ತಲೆ ತಗ್ಗಿಸಿ ಬರೆಯೋದನ್ನ ನಿಲ್ಲಿಸಿದ್ರೆ ಇವತ್ತು ನಮ್ಮ ಎದೆಯಲ್ಲಿ ಈ ಎದೆಯ ಹಳದಿ ಬೆಳಗ್ತಾ ಇರ್ಲಿಲ್ಲ, ಈ ಬೆಳಕು ನಮ್ಮಲ್ಲಿ ಆಗ್ತಿರ್ಲಿಲ್ಲ.
ಬರೆಯುವುದನ್ನ ನಿಲ್ಲಿಸೋದಿಲ್ಲ ಅನ್ನುವಂಥ ಛಾತಿ ಇತ್ತಲ್ಲ, ಆ ಛಾತಿ ಇವತ್ತು ಅವರನ್ನ ಇಡೀ ಜಗತ್ತಿಗೆ ಬೆಳಕಿನ ಹಣತೆಯನ್ನ ಕೊಡುವಂತ, ಎದೆ ಹಣತೆ ಹಚ್ಚುವಂತ ಕೆಲಸ ಮಾಡೋದಕ್ಕೆ ಸ್ಫೂರ್ತಿಯಾಯಿತು. ಅವರೆಲ್ಲರೂ ಏನ್ ಮಾಡ್ತಾರ ಅಂತಂದ್ರೆ, ಸಮಾಜದ ದುರಂತ ಇದು, ನಮ್ಮ ನಾಗರಿಕ ಸಮಾಜದ ದುರಂತ ಏನು ಅಂತಂದ್ರೆ ಸರ್, ನನಗೆ ಯಾವಾಗ್ಲೂ ನೋವಾಗೋದು ಏನು ಅಂತಂದ್ರೆ, ಯಾರು ಸಮಾಜದ ಒಡಕುಗಳ ಕಡೆ ಬೆರಳು ಮಾಡಿ ಅದನ್ನು ತಿದ್ದುಕೋರಿಯೋ ಅಂತ ಹೇಳ್ತಾರಲ್ಲ, ಅವರಿಗೆ ಇಂಥ ಸಂಕಷ್ಟಗಳು ಬಂದಿರ್ತವೆ. ಅಕಸ್ಮಾತ್ ನಮ್ಮ ಬೆದರಿಕೆಗಳಿಗೆ ಅವ್ರು ಯಾರೋ ಹಿಂದೆ ಸರಿದಿದ್ರೆ ನಮ್ಮ ಸಮಾಜ ಇಷ್ಟು ಸ್ವಾಸ್ಥ್ಯವಾಗಿರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ನಿಟ್ಟಿನಲ್ಲಿ ನಾವು Banu Mushtaq ನೆನೆಯಬೇಕಾಗುತ್ತೆ. ಸಮಾಜದ ಒಡಕುಗಳ ಕುರಿತು ಅವರು ಬರಹಗಳನ್ನು ಬರೆದಿದ್ದಾರೆ. ಅವರ ಪ್ರಗತಿಪರತೆಯನ್ನ, ಪ್ರಗತಿಪರ ಆಲೋಚನೆಗಳನ್ನೇ ಎಷ್ಟೋ ಸಲ ಬೇರೆ ಅರ್ಥದಲ್ಲಿ, ಭಿನ್ನ ಅರ್ಥದಲ್ಲಿ, ಅಪಾರ್ಥದಲ್ಲಿ, ಸಂಕುಚಿತ ಅರ್ಥದಲ್ಲಿ ಬಿಂಬಿತವಾಗಿದೆ. ಹೀಗಾಗಿ ಅವರು ಕೆಲವಷ್ಟು ಸಲ ಜೀವನ ಮರಣದ ಪ್ರಶ್ನೆಯನ್ನು ಕೂಡ ಎದುರಿಸಬೇಕಾದಂತಹ ಸಂದರ್ಭ ಬಂದಂಥದ್ದು. ಏನೇ ಆದರೂ ಕೂಡ Banu Mushtaq ಅವರ ಜೀವನ, ಬರಹ ಮತ್ತು ಹೋರಾಟ ಸದಾ ಕಾಲಕ್ಕೂ ನಮಗೆ ಸ್ಮರಣೀಯ ಮತ್ತು ಸ್ಫೂರ್ತಿ ಅನ್ನುವಂಥದ್ದನ್ನ ಮಾತ್ರ ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಹೀಗೆ ಅವರ ಬದುಕಿನ ಆಚೆಗೆ ಬರಹದತ್ತ ನಾವು ಬಂದಾಗ ಆಶ್ಚರ್ಯ ಅನ್ಸ್ಬೋದು ನಿಮಗೆ, ನನ್ನ ಕೈಯಲ್ಲಿರುವಂತಹ ಈ ಪುಟ್ಟ ಪುಸ್ತಕ ಸುಮಾರು 6 ಕಥಾ ಸಂಕಲನಗಳನ್ನ ಅವರು ಬರೆದಿದ್ದಾರೆ. 6 ಸಂಕಲನಗಳಲ್ಲಿ ಸುಮಾರು 45-46 ಕಥೆಗಳು Banu Mushtaq ಅವರ ಪೆನ್ನಿನಿಂದ ಹೊರಮೂಡಿವೆ. ಹಾರ್ಟ್ ಲ್ಯಾಂಪ್ ಅಲ್ಲಿ ಇರುವುದು ಕೇವಲ ಅವರ 12 ಕಥೆಗಳು ಮಾತ್ರ. ದೀಪಾ ಬಸ್ತಿಯವರು ಇಂಗ್ಲಿಷ್ ಅಲ್ಲಿ ತರ್ಜುಮೆ ಮಾಡಿದಂತ 12 Banu Mushtaq ರ 12 ಕಥೆಗಳು ಮಾತ್ರ ಈ ಪುಸ್ತಕದಲ್ಲಿವೆ. ಒಂದು ಸಾಹಿತ್ಯಕ್ಕೆ ಅಥವಾ ಒಂದು ಬರವಣಿಗೆಗೆ ಎಷ್ಟು ಶಕ್ತಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಪುಸ್ತಕ ಸಾಕ್ಷಿ.
पता चलेगा तो फोन ही करना। एक लास्ट में देखो भाई खा के तो कल
ಸರ್, ನನಗೆ ನನ್ನ ಮೊದಲನೇ ಕವನ ಸಂಕಲನ ಮೊನ್ನೆ ಬಂದ ಮಳೆಗೆ ಅಂತ ಹೇಳಿ ಕೇವಲ ಒಂದು 50 ಪುಟಗಳ ಒಂದು ಕವನ ಸಂಕಲನ ಅದು. ಅದಕ್ಕೆ Da Ra Bendre ಗ್ರಂಥ ಬಹುಮಾನ ಅಂತ ಅಂದಾಗ ನನಗೆ I use to feel confused. ಅಲ್ಲಿ Da Ra Bendre ಪ್ರತಿಷ್ಠಾನದಲ್ಲಿ ಧಾರವಾಡದಲ್ಲಿ ಎಲ್ಲ ಬಹುಮಾನಿತ ಪುಸ್ತಕಗಳನ್ನ ಹಿಂಗೆ ಜೋಡಿಸಿಡ್ತಾ ಇದ್ರು. ನನ್ನ ಒಂದು ಪುಟ್ಟ ಪುಸ್ತಕ ಅದು, ಪುಟ್ಟ ಇಷ್ಟೇ, ನಂದು ಎಷ್ಟು ಅಂಗೈ ಇದೆ ಅಲ್ಲ ಇಷ್ಟೇ ಸೈಜಿನ ಪುಸ್ತಕ. ನನಗೊಂದು ಆಶ್ಚರ್ಯ. ಅದಕ್ಕೂ ಮುಂಚೆ ಅದು ಹಸ್ತಪ್ರತಿಗೆ ಒಂದು ರಾಷ್ಟ್ರಮಟ್ಟದ ಪ್ರಶಸ್ತಿ ಬಂದಿತ್ತು ಮೊನ್ನೆ ಬಂದ ಮಳೆಗೆ. ನಾನು ಯೂಶಲಿ ಅದನ್ನು ಫೀಲ್ ಮಾಡ್ಕೋತಾ ಇರ್ತೀನಿ. ಏನು ಅಂತಂದ್ರೆ, ಇದ್ರಾಗ ನಾನು ಏನ್ ಬರ್ತೀನಿ, ಇದು ನನಗೆ ಎಷ್ಟು ಹೆಸರು ತಂದು ಕೊಡ್ತಲ್ಲ ಅಂತ. ಅದು ಒಂಥರ ನನ್ಗೆ ರೋಮಾಂಚನವನ್ನು ಉಂಟು ಮಾಡಿದಂಥ ಸಂದರ್ಭ. ಹಾಗೆ ಇದು ಅವ್ರಿಗೂ ಕೂಡ, ನಮ್ಮೆಲ್ಲರಿಗೂ ಕೂಡ, ಕನ್ನಡಿಗರ ಎಲ್ಲರಿಗೂ ಕೂಡ ಆ ಮಟ್ಟದ ರೋಮಾಂಚನವನ್ನು ಉಂಟು ಮಾಡಿಸಲಿಕ್ಕೆ ಸಾಕು. ಒಂದು ಬರಹದ ಶಕ್ತಿ ಅಂದ್ರೆ, ನಿಜವಾದ ಶಕ್ತಿ ಅಂದ್ರೆ ಅದು. ಯಾಕೆ ಸಾಹಿತಿಗಳಿಗೆ ಸಾಮಾಜಿಕ ಜವಾಬ್ದಾರಿ ಐತಿ, ಅವರು ಸಾಹಿತ್ಯ ಅನ್ನುವಂಥದ್ದು ಸಮಾಜದ ಸ್ವಾಸ್ಥ್ಯಕ್ಕೆ ಬೇಕು ಅಂತೀವಿ ಅಂತಂದ್ರೆ, ಇದಕ್ಕೆ ಆಗಾಗ ನಡೆಯುವಂತಹ ಸಾಮಾಜಿಕ ಓರೆಕೋರೆಗಳನ್ನ, ಸಾಮಾಜಿಕ ಅಸ್ವಾಸ್ಥ್ಯವನ್ನ ಸ್ವಾಸ್ಥ್ಯವಾಗಿಸೋದಕ್ಕೆ ಸಾಹಿತಿಗಳು ಬೇಕು.
ಅವರಿಗೆ ಅವರದೇ ಆದಂತ ಬರೀ ಮನರಂಜನೆಗೆ ಅಥವಾ ನಮ್ಮ ಆತ್ಮದ ಖುಷಿಗೋಸ್ಕರ ಬರ್ಕೊಂಡ್ರೆ ಆಗೋದಿಲ್ಲ. ಕೆಲವೊಮ್ಮೆ ನಮ್ಮ ಆತ್ಮದ ಖುಷಿ, ಅವರ ಆತ್ಮದ ಖುಷಿ ಇವತ್ತು ನಮ್ಮೆಲ್ಲರ ಆತ್ಮದ ಖುಷಿಯಾಗಿದೆ ಅಲ್ಲ. ಹಾಗೆ ಸಮಾಜದ ಆತ್ಮದ ಖುಷಿ ಆಗೋದಕ್ಕೆ ಸಾಹಿತ್ಯ ಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಬರೆದಂತ ಈ ಪುಸ್ತಕ ಇದೆಯಲ್ಲ, ಇದು ತುಂಬಾ ಮಹತ್ತರವಾದಂಥದ್ದು. ಈ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿಯವರು ನನಗೆ, ನಾನು ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದೆ. ಮಹಾದೇವ ಬಸರಕೋಡ್ ಸಹೋದರರು ನಮ್ಮ ಆತ್ಮೀಯರು, ಅವರು ಕರೀತಾರೆ ಮತ್ತು ಅಕಾಡೆಮಿಯ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಹೋಗ್ಬೇಕು ಅಂತ ಸಂತೋಷದಿಂದ. ಆದ್ರೆ ಯಾವಾಗ ನಾನು ಆಮಂತ್ರಣ ಪತ್ರಿಕೆಯನ್ನ ನೋಡಿದೆ, ಅವರ ವಿಷಯವನ್ನ ಕೊಟ್ಟಿದ್ದಾರೆ, ಎದೆಯ ಹಣತೆಯನ್ನು ಬೆಳಗಿದ Banu Mushtaq ಅಂತ. ಅದನ್ನ ನೋಡಿದ ತಕ್ಷಣ ನಾನು I was thrilled, literally I was thrilled. ಎಷ್ಟು ಅದ್ಭುತವಾದಂತ ಟಾಪಿಕ್. ಇವತ್ತೆಷ್ಟು ಎಲ್ಲರೂ ಕೂಡ, ನಾನು ಸ್ಟೇಟಸ್ ಎಲ್ಲರೂ ಕೂಡ ಅದನ್ನೇ ಹೇಳಿದ್ರು, ಎಷ್ಟು ಒಳ್ಳೆ ಟಾಪಿಕ್ ಕೊಟ್ಟಾರ ನಿನಗೆ, ಮಾತಾಡು ಚೆನ್ನಾಗಿ ಅಂತ. ಸೊ ಆ ಟಾಪಿಕ್ ಅಥವಾ ಅದರಲ್ಲಿರುವಂತಹ ವಿಷಯ ಏನಿದೆ ಅಲ್ಲ, ಅದೇ ಸಾಹಿತ್ಯವಾಗಿ ಹೊರಹೊಮ್ಮುತ್ತೆ. ಈ ನಿಟ್ಟಿನಲ್ಲಿ ನಾವು Banu Mushtaq ಅವರ ಕಥೆಗಳನ್ನ ಅಧ್ಯಯನ ಮಾಡಲಾಗಿ, ಸ್ವತಃ ಕಥೆಗಾರ್ತಿಯವರೇ ಹೇಳುವಂತೆ.
ಬರ್ದಿದ್ಯಾ ಅಂತ Banu Mushtaq ಅವರ ಲಂಕೇಶ್ ಪತ್ರಿಕೆ ಅವ್ರು ಹೇಳಿದ ಕೂಡಲೇ ನನಗೆ ಇದನ್ನು ಹೇಳಲೇಬೇಕಂತ ಹೇಳಿ ನೆನಪಾಯ್ತು. ನೋಡ್ರಿ, ಈ ನೆಲದ ಭಾಷೆ ಏನದಲ್ಲ, ದಕ್ಕನಿ ಭಾಷೆ. ಬಿಜಾಪುರ ಒಂದು ಭಾಷೆ ಹುಟ್ಟ್ಯದ. ನಮ್ಮ ಕಡಿ ಬೋಲಿ ಭಾಷೆ, ಉರ್ದು ಭಾಷೆ, ಪರ್ಷಿಯನ್ ಭಾಷೆ ನಮ್ಗೆ ಗೊತ್ತು. ಈ ದಕ್ಕನಿ ಭಾಷೆ, ಉರ್ದು, ಕಡಿ ಬೋಲಿ ಭಾಷೆ ಉಪಭಾಷೆ ನಮ್ಮ ಭಾಷೆ ಇದು. ಬಿಜಾಪುರ ಹುಟ್ಟಿದ ಭಾಷೆ, ಅಂಜುಮನ್ ಕಾಲೇಜಿನಾಗ ಹುಟ್ಟಿದ ಭಾಷೆ, ಗೋಳಗುಂಬ ಸುತ್ತೆಲ್ಲ ಹುಟ್ಟಿದ ಭಾಷೆ, ಬಾರಾಕಮನ್ ಸುತ್ತೆಲ್ಲ ಹುಟ್ಟಿದ ಭಾಷೆ. ಆ ದಕ್ಕನಿ ಭಾಷೆ ಬಿಜಾಪುರ ಭಾಷೆ. ಅವರ ಮೂಲ ದಕ್ಕನಿ ಭಾಷೆಯ ಕೆಲವೊಂದು ಪದಗಳನ್ನ ಅವರ ಒಂದು ಕಥೆಗಳಲ್ಲಿ ಬಳಸ್ಕೊಂಡಾರ. ಯಾಕೆ ಮೊಹಮ್ಮದ್ ಪ್ರವಾದಿಯವರು ಹೇಳ್ತಾರ ನೋಡ್ರಿ, ನಿಮ್ಮ ಮನೆಯ ಆ ಕಡೆ 20 ಮನಿ, ಈ ಕಡೆ 20 ಮನಿ ಒಳಗೆ ಯಾರಾದ್ರೂ ರೋಗದಿಂದ ನರಳುತ್ತಿದ್ರ, ಯಾರಾದ್ರೂ ಆಹಾರದಿಂದ ಕೊರತೆ ಅನುಭವಿಸುತ್ತಿದ್ರ ಅದಕ್ಕೆ ನೀನು ಜವಾಬ್ದಾರಿ ಆಗ್ತೈತೆ ಹೇಳ್ತಾರ ಮೊಹಮ್ಮದ್ ಪೈಗಂಬರ್. ನಿನ್ನ ಮನೆಯ ಸುತ್ತ ಆ ಕಡೆ 20, ಈ ಕಡೆ 20 ಮನೆಯಲ್ಲಿ ಯಾರಾದ್ರೂ ರೋಗದಿಂದ ನರಳುತ್ತಿದ್ರೆ, ಯಾರಾದ್ರೂ ಆಹಾರ ಇಲ್ಲದೆ ಪರಿತಪಿಸ್ತಿದ್ರೆ ಅದಕ್ಕೆ ನೀನು ಜವಾಬ್ದಾರಿ ಆಗ್ತಿ ಅನ್ನುವಂಥ ಸಂದೇಶವನ್ನ ಆ ಪೈಗಂಬರರ ವಿಚಾರಗಳನ್ನ ತಮ್ಮ ಕಥೆಗಳಲ್ಲಿ ಅವ್ರು ಹೇಳ್ತಾರ. ಯಾರು? ನಮ್ಮ Banu Mushtaq ಅವರು. ಅಂತ Banu Mushtaq ಅವ್ರದ್ದು ಒಂದು ಸಿನಿಮಾದ ಬಗ್ಗೆನೂ ಹೇಳಿದ್ರು ಅಕ್ಕವರು. ಕರಿನಾಗರ ಅವರ ಒಂದು ಕಥೆ ಯಾವ್ದಾಯ್ತು ಸಿನಿಮಾ ಅದು. ಆ ಸಿನಿಮಾ ಬಂಗಾಳಿ ಒಳಗ ಯಾರು ನಿರ್ದೇಶನ ಮಾಡ್ತಾರಂದ್ರ ರಿತು ಪಾರ್ನೋ ಘೋಷ್ ಅನ್ನುವಂಥವ್ರು ರೇನ್ಕೋಟ್ ಅನ್ನುವಂತ ಸಿನಿಮಾ, ಬಂಗಾಳಿ ಭಾಷೆಯ ಸಿನಿಮಾ ಅವರು ನಿರ್ದೇಶನ ಮಾಡ್ತಾರ. ಗಿರೀಶ್ ಕಾರ್ನಾಡ್ ಅವರು ಕರಿನಾಗರ ಕತೆ ಹಸೀನಾ, ಅದು ಹಸೀನಾ ನಮ್ಮ Banu Mushtaq ಅವರ ಕತೆ. ಹಸೀನಾ ಅವರ ಒಂದು ಸಿನಿಮಾ. ಇವತ್ತ ರೇನ್ಕೋಟ್ ಅನ್ನುವಂತ ಸಿನಿಮಾ ಮಾಡಿದವರು ಯಾರು? ರಿತು ಅನ್ನುವಂತ ಘೋಷ್ ಅವರು.
ಪೊಲೀಸ್ ಇಲಾಖೆಯಿಂದ ಆಗುವಂತ ಈಗ ಸಾಹಿತಿಗಳಂತೆ ಹಾಕಿದ್ರು. ನಾನು ನೋಡಿದ ಕೂಡಲೇ ಒಂದು ಕ್ಷಣ ಗಾಬರಿ ಆದೆ, ಹಿಂಗ್ಯಾಕೆ ಹಾಕ್ಯಾರಂತ. ಆದ್ರೆ ಇವತ್ತು ಅವರ ಭಾಷಣವನ್ನು ಅತ್ಯಂತ ಹತ್ತಿರದಿಂದ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಸಹಿತ ಇವತ್ತು ಅವರು ಮಾತನಾಡಿದಂಥ ಮಾತುಗಳು ಅತ್ಯಂತ ಅದ್ಭುತ ಮತ್ತು ಅಮೋಘ.
ಬಸವರಾಜ್ ಸರ್ ಅವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ vijayapura ದ CMC ಪ್ರಥಮ ಮೇಯರ್ ಆಗಿ ಕೆಲಸ ಮಾಡಿದಂತಹ ಮುಷ್ರಿಫ್ ಅವರೇ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.